ಇಳಕಲ್ ತಾಲೂಕಾ ಆಡಳಿತ, ತಾಲೂಕಾ ಪಂಚಾಯತ, ನಗರಸಭೆ ಇಳಕಲ್ ಆಶ್ರಯದಲ್ಲಿ ಗಣರಾಜ್ಯೋತ್ಸವ ಆಚರಣೆ. ಶಾಸಕವಿಜಯಾನಂದ ಕಾಶಪ್ಪನವರ ಧ್ವಜಾರೋಹಣವನ್ನು ನೆರವೇರಿಸಿದ್ದಾರೆ. ಇಳಕಲ್ನಲ್ಲಿ ಜನವರಿ 26ರ ಸೋಮವಾರ ಇಳಕಲ್ ತಾಲೂಕಾ ಆಡಳಿತ, ತಾಲೂಕಾ ಪಂಚಾಯತ, ನಗರಸಭೆ ಇಳಕಲ್ ಇವರ ಆಶ್ರಯದಲ್ಲಿ 77ನೇ ಗಣರಾಜ್ಯೋತ್ಸವವನ್ನು ಅದ್ದೂರಿಯಾಗಿ ಆಚರಣೆ ಮಾಡಲಾಗಿದೆ. ಗಣರಾಜ್ಯೋತ್ಸವ ನಿಮಿತ್ತ ಸಂವಿಧಾನ ಪೀಠಿಕೆಯನ್ನ ತಹಶೀಲ್ದಾರ್ ಅಮರೇಶ್ ಪಮ್ಮಾರ ಅವರು ಬೋಧಿಸಿದ್ದಾರೆ. ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ ಶಾಸಕವಿಜಯಾನಂದ ಕಾಶಪ್ಪನವರು ಮಾತನಾಡಿ, 26 ಜನವರಿ 1950ರ ಸಂವಿಧಾನವನ್ನ ನಮ್ಮನ್ನ ನಾವು ಅರ್ಪಿಸಿಕೊಂಡು ಕಳೆದ 77 ವರ್ಷಗಳಿಂದ ಭಾರತದ ಪ್ರಜೆಗಳಾಗಿ ಯಾವ ಭೇದ ಭಾವವಿಲ್ಲದೆ ದೇಶದ ಪ್ರಜೆಯಾಗಿ ಬಾಳಿ ಬದುಕುತ್ತಾ ಇದ್ದೇವೆ. ಇಂತಹ ಶ್ರೇಷ್ಠ ಸಂವಿಧಾನವನ್ನ ಕೊಟ್ಟ ಸಂವಿಧಾನ ಶಿಲ್ಪಿ ಭಾರತ ರತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಪ್ರತಿಯೊಬ್ಬ ಭಾರತೀಯನು ಕೋಟಿ ಕೋಟಿ ಅನಂತ ನಮನಗಳನ್ನು ಸಲ್ಲಿಸಬೇಕು. ಅಂತಹ ಶ್ರೇಷ್ಠ ಸಂವಿಧಾನವನ್ನ ನಮಗೆ ಬಾಬಾ ಸಾಹೇಬರು ನೀಡಿದ್ದಾರೆ. ನಾವು ಭಾರತ ದೇಶದ ಪ್ರಜೆಗಳು, ವಿವಿಧತೆಯಲ್ಲಿ ಏಕತೆಯನ್ನ ಕಂಡಿದ್ದೇವೆ ಎಂದು ಶಾಸಕವಿಜಯಾನಂದ ಕಾಶಪ್ಪನವರು ಹೇಳಿದ್ದಾರೆ. ಹಾಗೂ ತಾಲೂಕಿನ ಸಮಸ್ತ ಜನತೆಗೆ ಗಣರಾಜ್ಯೋತ್ಸವದ ಶುಭಾಶಯಗಳನ್ನು ತಿಳಿಸಿದ್ದಾರೆ. ಇಳಕಲ್ ತಾಲೂಕಾ ತಹಶೀಲ್ದಾರ್ ಅಮರೇಶ ಪಮ್ಮಾರ, ಇಳಕಲ್ ತಾಲೂಕಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಮುರಳೀಧರ ರಾವ್ ದೇಶಪಾಂಡೆ, ನಗರಸಭೆ ಪೌರಾಯುಕ್ತ ಶ್ರೀನಿವಾಸ್ ಜಾಧವ್ ಹಾಗೂ ಇಳಕಲ್ ಪಿಎಸ್ಐ ಮಂಜುನಾಥ್ ಪಾಟೀಲ್ ಹಾಗೂ ನಗರದ ಗಣ್ಯರು, ಜನಪ್ರತಿನಿಧಿಗಳು, ಶಾಲಾ ಮಕ್ಕಳು, ತಾಲೂಕಿನ ಸಾರ್ವಜನಿಕರು, ವಿವಿಧ ಸಂಘ ಸಂಸ್ಥೆಯ ಪದಾಧಿಕಾರಿಗಳು, ವಿವಿಧ ಇಲಾಖೆಯ ಅಧಿಕಾರಿಗಳು, ನೌಕರರು, ಶಾಲಾ ಶಿಕ್ಷಕರು ಭಾಗವಹಿಸಿದ್ದರು. Bureau report Shivakumar Kembhavi Hiremath, Prajapower News, Ilkal.
Sir, ಸನ್ಮಾನ್ಯ ಅಧ್ಯಕ್ಷರು, ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮ ನಿಯಮಿತ ಬೆಂಗಳೂರು ಹಾಗೂ ಜನಪ್ರಿಯ ಶಾಸಕರು, ಹುನಗುಂದ ವಿಧಾನಸಭಾ ಮತಕ್ಷೇತ್ರ, ಇವರಿಗೆ ನಾನು ತಾಲೂಕು ಆಡಳಿತದ ಪರವಾಗಿ ಹಾಗೂ ತಮ್ಮೆಲ್ಲರ ಪರವಾಗಿ ಹಾಗೂ ವೈಯಕ್ತಿಕವಾಗಿ ತುಂಬು ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಸುಸ್ವಾಗತ ಸರ್.
ಇಳಕಲ್ ಇವರ ಸಂಯುಕ್ತ ಆಶ್ರಯದಲ್ಲಿ ಇಂದು ನಡೆದಿರುವಂಥ 77ನೆಯ ಗಣರಾಜ್ಯೋತ್ಸವದ ಈ ಒಂದು ಧ್ವಜಾರೋಹಣ ಸಮಾರಂಭದ ವೇದಿಕೆ ಮೇಲೆ ಉಪಸ್ಥಿತಿರುವಂತಹ
ಓದಿದ್ರೆ ಸಾಕು, ಏನೆಲ್ಲ ಪ್ರಮುಖ ಅಂಶಗಳಲ್ಲಿ ಅಡಕವಾಗಿವೆ. ಅದಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸುಮಾರು 60 ದೇಶಗಳ ಸಂವಿಧಾನವನ್ನು ಅಧ್ಯಯನ ಮಾಡಿದರು. ಮತ್ತು ಅಧ್ಯಯನ ಮಾಡಿದ ನಂತರ ಸುಮಾರು 2 ವರ್ಷ 18 ತಿಂಗಳ ಕಾಲ ಆ ಸಂವಿಧಾನ ರಚನೆಯಲ್ಲಿ ತಮ್ಮನ್ನು ತೊಡಗಿಸಿಕೊಂಡು ಇಡೀ ನಮ್ಮ ದೇಶ, ಯಾಕಂದ್ರೆ ಇದು ಬೇರೆ ದೇಶದಂತೆ ದೇಶ ಅಲ್ಲ, ಸಂಕೀರ್ಣವಾದಂಥ ದೇಶ, ವಿವಿಧತೆಯಲ್ಲಿ ಏಕತೆ ಕಾಣತಕ್ಕಂಥ ದೇಶ. ಇಲ್ಲಿ ಎಲ್ಲಾ ತರದ ಜಾತಿ ಧರ್ಮ ಇರ್ತಕ್ಕಂಥ ಒಂದು ದೇಶಕ್ಕೆ ಸಂವಿಧಾನ ಕೊಡುವುದು ಅಷ್ಟು ಸುಲಭದ ಕೆಲಸವಲ್ಲ. ಮತ್ತು ಎಲ್ಲ ಕಟ್ಟ ಕಡೆಯ ಮನುಷ್ಯನಿಗೂ ಯಾವ ಅನ್ಯಾಯ ಆಗಿಬಿಡೋದು. ಮುಖ್ಯವಾಗಿ ಅವರ ತತ್ವ ಏನಾಗಿತ್ತು? ಸಮಾನತೆ, ಸಮಾನತೆ, ಲಿಬರ್ಟಿ, ಈಕ್ವಾಲಿಟಿ, ಫ್ರಾಟರ್ನಿಟಿ.
ಸ್ವಾತಂತ್ರ್ಯ, ಸಮಾನತೆ ಮತ್ತು ಭ್ರಾತೃತ್ವ ಇವು ಮೂರು ಅವರ ಮುಖ್ಯವಾದ ಅಂಶಗಳು ಈ ಸಂವಿಧಾನದಲ್ಲಿ. ಅದರ ಜೊತೆಗೆ ಇನ್ನೂ ಸಾಕಷ್ಟು ಸಂವಿಧಾನದ ಬಗ್ಗೆ ಮಾತಾಡಲಿಕ್ಕೆ ಬಹಳ ಇದೆ. ಆದರೂ ಸಹಿತ ಈ ಸದ್ಯ ಸಂವಿಧಾನದ ಆಶಯಗಳ ಮೇಲೆ ನಮ್ಮ ದೇಶ ನಡೀತಾ ಇದೆ, ನಡಿಬೇಕು ಸಹಿತ. ಆದ್ರೆ ನಾವು ಈಗ ನೋಡ್ತಾ ಇದ್ದೀವಿ, ಈ ಸಮಯದಲ್ಲಿ ಇದು ಪ್ರಸ್ತುತನ ಅಪ್ರಸ್ತುತ ಪ್ರಸ್ತುತನ ಪ್ರಶ್ನೆ ಬರೋದಲ್ಲ. ನಮ್ಮ ದೇಶದಲ್ಲಿ ಈಗ ಸಂವಿಧಾನದ ಆಶಯದ ಪ್ರಕಾರ ಯಾವ ಬಹಳಷ್ಟು ನಡವಳಿಕೆಗಳು ಆಗ್ತಾ ಇಲ್ಲ. ಆಶಯದ ಮೇಲೆ ಸಂವಿಧಾನವನ್ನೇ ಬದಲಿಸ್ಬೇಕಂತಾರ, ಸಂವಿಧಾನವನ್ನೇ ತಿದ್ದಬೇಕಂತಾರ, ಪ್ರಜಾಪ್ರಭುತ್ವ ನಾಶ ಮಾಡ್ಬೇಕಂತಾರ, ಸರ್ವಾಧಿಕಾರಿತ್ವ ತರಬೇಕಂತಾರ, ಸಂವಿಧಾನದ ಸ್ಥಾನದಲ್ಲಿ ಇನ್ನೊಂದು ಮನುಸ್ಮೃತಿಯನ್ನ ಅದರ ಮರುಸ್ಥಾಪಿಸಬೇಕಂತ ಸಾಕಷ್ಟು ಹೋರಾಟಗಳು, ಸಾಕಷ್ಟು ಡೈರೆಕ್ಟ್ ಮಾಡಿ ನೋಡಿದ್ರೆ ಅದಾಗಲಿಲ್ಲ, ಇಂಡೈರೆಕ್ಟ್ ಆಗಿ ಶುರು ಮಾಡಿದ್ದಾರೆ. ಅದು ಎಲ್ಲಿಗೆ ಹತ್ತುತ್ತೋ ನೋಡೋಣ. ನಾವು ನೀವೆಲ್ಲರೂ ಕೂಡಿ ಈ ಸಂವಿಧಾನವನ್ನ ಎತ್ತಿ ಹಿಡಿಯೋಣ, ಸಂವಿಧಾನವನ್ನ ರಕ್ಷಣೆ ಮಾಡೋಣ. ಪ್ರಜಾಪ್ರಭುತ್ವ ಸಂವಿಧಾನ ರಕ್ಷಣೆ ಮಾಡಿದ್ರೆ ಅದು ಆಟೋಮೆಟಿಕ್ ಆಗಿ ಪ್ರಜಾಪ್ರಭುತ್ವವನ್ನು ನಾವು ರಕ್ಷಣೆ ಮಾಡಿದಂತೆ. ಇಷ್ಟೆಲ್ಲ ಈಗ ನಮ್ಮ ಕಾಂಗ್ರೆಸ್ ಸರ್ಕಾರ ಪಂಚ ಗ್ಯಾರಂಟಿಗಳು, ಸಿದ್ದರಾಮಯ್ಯನ ಸರ್ಕಾರ, ಅದರಂತೆ ಅಲ್ಲಿ ಸಿದ್ದರಾಮಯ್ಯನವರು, ಇಲ್ಲಿ ಡಾಕ್ಟರ್ ವಿಜಯಾನಂದ ಕಾಶಪ್ಪನವರು ಸಾಕಷ್ಟು ಅಭಿವೃದ್ಧಿ ಕೆಲಸ ಮಾಡ್ಯಾರ. ಸಾಕಷ್ಟು ಎಲ್ಲ ಧರ್ಮ, ಜಾತಿ, ಜನಾಂಗಗಳನ್ನ ಒಟ್ಟಿಗೆ ತೆಗೆದುಕೊಂಡು ಯಾರಿಗೂ ಅಸಮಾಧಾನ ಆಗಲಾರ್ದೆ ಒಂದು ಕ್ಷೇತ್ರನ ಮ್ಯಾನೇಜ್ ಮಾಡೋದು ಅಂದ್ರ ಒಂದು ಕ್ಷೇತ್ರನ ನಿಭಾಯಿಸಿಕೊಂಡು ಹೋಗೋದು ಅಷ್ಟು ಸುಲಭದ ಕೆಲಸವಲ್ಲ. ಪ್ರತಿಯೊಬ್ಬರು ನಮ್ಮ ಮೂಗಿನ ನೆಟ್ಟಗನ ಕೆಲಸ ಆಗ್ಬೇಕು, ನಮ್ಮ ಮೂಗಿನ ನೆಟ್ಟಗನ ನೇರವಾಗಿ ನಮ್ಮ ಶಾಸಕರ ನಮ್ಮ ಜೊತೆಗಿರಬೇಕು, ಏನೇನೋ ಬಯಸ್ತಿರ್ತಾರ, ಅದು ಅವ್ರದ್ದು ತಪ್ಪು ಅಲ್ಲ, ಅದು ಒಂದ್ ಕಡೆ ಇಡೋಣ. ಅದು ಎಲ್ಲನೂ ನಿಭಾಯಿಸ್ಕೊಂಡು ಹೋಗೋದು ಅಷ್ಟು ಸುಲಭದ ಕೆಲಸವಲ್ಲ. ಅಂತ ಅದು ಸಹಿತ ಅವ್ರು ನಿಭಾಯಿಸ್ಕೊಂಡು ಒಬ್ಬ ಅತ್ಯಂತ ಜನಪ್ರಿಯ ಶಾಸಕರಲ್ಲ, ಬಹಳ ಅದ್ಭುತವಾದಂತ ಶಾಸಕರು ಮತ್ತು ಗಟ್ಟಿಮುಟ್ಟ ಸಮರ್ಥ ನಾಯಕರಂತಂದು ಹೇಳಲ್ಲ ಇಲ್ಲಿ ಇಚ್ಛೆ ಪಡ್ತೀನಿ.
ಇವತ್ತು ನಮಗೆಲ್ಲ ನಿಮಗೆಲ್ಲ ಪವಿತ್ರವಾದ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರಚಿಸಿ ನಮಗೆ ನಾವು ಅರ್ಪಿಸಿಕೊಂಡು 77 ವರ್ಷಗಳು ಇವತ್ತು ನಮಗೆ ಗತಿಸಿದ್ದಾವೆ. 1949 ನವೆಂಬರ್ 26ರಂದು ನಾವು ಅಂದು ಸದನದಲ್ಲಿ ಈ ಅಧಿಕೃತವಾದ ಸಂವಿಧಾನವನ್ನ ಒಪ್ಪಿಕೊಂಡು ಅದನ್ನು ಅಧಿಕೃತವಾಗಿ ಜಾರಿಗೊಳಿಸಿದ್ದು ಜನವರಿ 26, 1950. ನಮಗೆ ನಾವು ಅರ್ಪಿಸಿಕೊಂಡು ಇವತ್ತು ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ, ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ಪ್ರಜೆಗಳಿಗೆಂದು ಈ ಒಂದು ಪ್ರಜಾಪ್ರಭುತ್ವವನ್ನ ನಾವು ಒಪ್ಪಿಕೊಂಡು ಕಳೆದ 77 ವರ್ಷದಿಂದ ಸಮಾನರಾಗಿ ಯಾವುದೇ ಭೇದ ಭಾವ ಅನ್ನದೆ ಇವತ್ತು ಸಮಾನರಾಗಿ ನಡೆಯುವುದಕ್ಕೆ ಅವಕಾಶವನ್ನು ಕಲ್ಪಿಸಿಕೊಟ್ಟಿರುವಂತ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ನಾವು ಅನಂತ ಅನಂತ ಕೋಟಿ ಕೋಟಿ ಧನ್ಯವಾದಗಳನ್ನು ನಾವು ಅರ್ಪಿಸಬೇಕಾಗತ್ತೆ. ಯಾಕಂದ್ರೆ ಭಾರತ ದೇಶದ ಸಂವಿಧಾನವನ್ನ ಒಂದು ದಿನದಲ್ಲೋ ಎರಡು ದಿನದಲ್ಲೋ ಇದನ್ನು ಬರೆದಂಥದ್ದು ಅಲ್ಲ, ರಚಿಸಿದಂಥದ್ದು ಅಲ್ಲ. ಸುಮಾರು 60 ದೇಶಗಳನ್ನು ಸುತ್ತಿ 60 ದೇಶದ ಸಂವಿಧಾನವನ್ನ ಅಭ್ಯಾಸ ಮಾಡಿ ಆ ಒಂದು ಸಂವಿಧಾನದ ಕರಡು ಸಮಿತಿಯ ಅಧ್ಯಕ್ಷ ಅಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ, ಅನೇಕ ದಿಗ್ಗಜರ ನೇತೃತ್ವದಲ್ಲಿ ಯಾವ ರೀತಿ ನಮ್ಮ ಸಂವಿಧಾನ ಇದ್ರೆ ಇವತ್ತು ಸಮಾನವಾದ ಒಂದು ಹಕ್ಕನ್ನ, ಭ್ರಾತೃತ್ವವನ್ನ ನಾವು ಕಾಯ್ಕೋಬಹುದು ಅನ್ನೋದನ್ನ ಇವತ್ತು ಅತ್ಯಂತ ಮಾರ್ಮಿಕವಾಗಿ ಇವತ್ತು ರಚಿಸಿದಂತ ಈ ಒಂದು ಪವಿತ್ರವಾದ ಸಂವಿಧಾನ. ಈ ಸಂವಿಧಾನವನ್ನ ನಮಗೆ ನಾವು ಅರ್ಪಿಸಿಕೊಂಡು ಇವತ್ತು ನಾವು ಪ್ರಜೆಗಳಾಗಿ, ಭಾರತದ ಪ್ರಜೆಗಳಾಗಿ ನಾವು ಇವತ್ತು ಸಮಾನತೆಯನ್ನು ಕಾಣುವಂತಹ ನಿಟ್ಟಿನಲ್ಲಿ ಹಿಡಿತಾ ಇದ್ದೀವಿ. ಆದ್ರೆ ಎಲ್ಲೋ ಒಂದು ಕಡೆ ನಮ್ಮ ಶರಣಪ್ಪನ ಅಂಗಾಳ್ ಅವರು ಹೇಳಿದ ಹಾಗೆ ಈ ಸಂವಿಧಾನವನ್ನೇ ಬದಲಾವಣೆ ಮಾಡುವಂತ ಪರಿಸ್ಥಿತಿ ಇವತ್ತು ನಮ್ಮ ದೇಶದಲ್ಲಿ ಕಾಣ್ತಾ ಇದೆ. ಯಾಕಂದ್ರೆ ಸ್ವಾತಂತ್ರ್ಯ ಚಳವಳಿಯಲ್ಲಿ ಮಹಾತ್ಮ ಗಾಂಧೀಜಿಯವರು ರಾಷ್ಟ್ರ ಪಿತಾಮಹ ಅಂತ ನಾವು ಒಪ್ಕೊಳ್ತೀವಿ. ರಾಷ್ಟ್ರ ಪಿತಾಮಹ ಅವರಿಗೆ ಇವತ್ತು ಚ್ಯುತಿಯನ್ನು ತರುವಂತ ಕೆಲಸ ಇವತ್ತು ನಮ್ಮ ದೇಶದಲ್ಲಿ ನಡೀತಾ ಇದೆ. ಅದಕ್ಕೆ ನಾನು ಈ ವೇದಿಕೆ ಮುಖಾಂತರ ಏನು ಇವತ್ತು ರಾಷ್ಟ್ರ ಪಿತಾಮಹ ಅವರಿಗೆ ಗೌರವವನ್ನು ಸಲ್ಲಿಸುವಂಥದ್ರಲ್ಲಿ ಇವತ್ತು ಎಲ್ಲೋ ಒಂದು ಕಡೆ ಚ್ಯುತಿ ತರುವಂತ ಕೆಲಸ ನಡೆಯೋದು ಸರಿಯಲ್ಲ. ಯಾಕಂದ್ರೆ ಸಂವಿಧಾನವನ್ನೇ ಬದಲಾವಣೆ ಮಾಡ್ತೀವಿ ಅನ್ನೋದು. ಯಾಕಂದ್ರೆ ಕಳೆದ 77 ವರ್ಷದಿಂದ ನಾವು ಅಣ್ಣತಮ್ಮಂದಿರಾಗಿ, ಒಂದೇ ತಂದೆ ತಾಯಿ ಮಕ್ಕಳಾಗಿ ಈ ಭಾರತ ದೇಶದಲ್ಲಿ ನಾವೆಲ್ಲರೂ ಒಂದು ಅನ್ನೋ ಭಾವನೆಯನ್ನು ಇಟ್ಕೊಂಡು ನಾವು ನಡೆಯುವಂಥದ್ದು. ಆದಾಗ್ಯೂ ಕೂಡ ಎಲ್ಲೋ ಒಂದು ಕಡೆ ಕೆಲವಷ್ಟು ಪಟ್ಟಭದ್ರ ಹಿತಾಸಕ್ತಿಗಳು ಈ ದೇಶವನ್ನ ಒಡೆಯುವಂತಹ ಹುನ್ನಾರವನ್ನ ಹೊಂದಿದ್ದಾರೆ. ಅವರು ಎಲ್ಲರಿಗೂ ನಾವು ಖಂಡಿಸ್ತೇ ಇದ್ರೆ ಈ ದೇಶವನ್ನ ಒಡೆಯೋದ್ರಲ್ಲಿ ಎರಡನೇ ಮಾತೇ ಇಲ್ಲ ಅನ್ನೋ ಮಾತನ್ನು ಕೂಡ ನಾವು ಇವತ್ತು ಹೇಳಬೇಕಾಗತ್ತೆ. ಯಾಕಂದ್ರೆ ಇವತ್ತು ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆ ಇವತ್ತು ಮಹಾತ್ಮ ಗಾಂಧೀಜಿಯವರ ಹೆಸರಿನಲ್ಲಿ ಇವತ್ತೇನು ಅಂದಿನ 2010ರಲ್ಲಿ ಇವತ್ತು ಬಡಬಗ್ಗರಿಗೆ, ಕೂಲಿ ಕಾರ್ಮಿಕರಿಗೆ, ಅದು ವಿಶೇಷವಾಗಿ ಗ್ರಾಮೀಣ ಮಟ್ಟದಲ್ಲಿ ಇರುವಂತಹ ಕೂಲಿ ಕಾರ್ಮಿಕರಿಗಾಗಿ ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆಯನ್ನು ಪ್ರಾರಂಭ ಮಾಡಿ 100 ದಿವಸಗಳ ಕಾಲ ಕಡ್ಡಾಯವಾಗಿ ಅವರಿಗೆ ಕೆಲಸವನ್ನ ಕೊಡಬೇಕು ಅನ್ನೋದನ್ನ ಕಾನೂನನ್ನು ರಚಿಸಿ ಅಂದು ನಮ್ಮ ಭಾರತ ಸರ್ಕಾರ ಡಾಕ್ಟರ್ ಮನಮೋಹನ್ ಸಿಂಗ್ ಅವರ ನೇತೃತ್ವದಲ್ಲಿ, ಅಂದಿನ ಪ್ರಧಾನಿಗಳಾದಂತಹ ಡಾಕ್ಟರ್ ಮನಮೋಹನ್ ಸಿಂಗ್ ಅವರ ನೇತೃತ್ವದಲ್ಲಿ ನಾವು ಜಾರಿಯನ್ನುಗೊಳಿಸಿದ್ವಿ. ಆದರೆ ಇತ್ತೀಚಿನ ದಿನಗಳಲ್ಲಿ ಇವತ್ತು ಮಹಾತ್ಮ ಗಾಂಧೀಜಿಯವರನ್ನ ಹೆಸರನ್ನೇ ತೆಗೆದು ಇವತ್ತು ಅವರಿಗೆ ಅವಮಾನಕರವಾದ ನಡೆಯನ್ನ ಇವತ್ತು ಕೇಂದ್ರ ಸರ್ಕಾರ ಮಾಡ್ತಾ ಇರೋದು ತಪ್ಪು. ಅದನ್ನು ನಾನು ಈ ವೇದಿಕೆ ಮುಖಾಂತರ ಖಂಡಿಸಕ್ಕೂ ಕೂಡ ನಾನು ಬಯಸ್ತೇನೆ ಬಂಧುಗಳೇ. ಯಾಕಂದ್ರೆ ರಾಷ್ಟ್ರ ಪಿತಾಮಹ ಈ ಸ್ವಾತಂತ್ರ್ಯ ಚಳವಳಿಯಲ್ಲಿ ಬಹುತೇಕ ಮಹಾತ್ಮ ಗಾಂಧೀಜಿಯವರು ಇರದೇ ಇದ್ರೆ ಬಹುತೇಕ ಈ ದೇಶಕ್ಕೆ ಸ್ವಾತಂತ್ರ್ಯವೇ ಸಿಕ್ತಿತ್ತೋ ಇಲ್ಲೋ ಅನ್ನೋ ಒಂದು ಪರಿಸ್ಥಿತಿಯಲ್ಲಿ ಸ್ವಾತಂತ್ರ್ಯವನ್ನು ತಂದುಕೊಟ್ಟಂತ ಆ ಮಹಾತ್ಮರ ಹೆಸರನ್ನ ಇವತ್ತು ಅಳಕಿಸಿ ಹಾಕುವಂತ ಕೆಲಸ ಇವತ್ತು ಮಾಡುವಂಥದ್ದು ನಾವೆಲ್ಲರೂ ಖಂಡಿಸಬೇಕಾಗತ್ತೆ. ಯಾಕಂದ್ರೆ ನಾವು ಭಾರತ ದೇಶದ ಪ್ರಜೆಗಳು, ವಿವಿಧತೆಯಲ್ಲಿ ಏಕತೆಯನ್ನು ಕಂಡಂತು, ಸರ್ವರಿಗೂ ಸಮಬಾಳು ಸರ್ವರಿಗೂ ಸಮಪಾಲು ಎನ್ನುವ ಒಂದು ನಿಟ್ಟಿನಲ್ಲಿ ನಾವು ನಡೆದು ಹೋಗ್ತಾ ಇದ್ದೀವಿ. ಈ ಸಂವಿಧಾನವನ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಮಾತನ್ನು ಹೇಳ್ತಾರೆ, ಈ ಸಂವಿಧಾನ ಒಳ್ಳೆಯವರ ಕೈಯಲ್ಲಿ ಸಿಕ್ಕರೆ ಒಳ್ಳೆಯದಾಗಿ ಈ ದೇಶ ಮುಂದುವರಿಯುತ್ತ, ಕೆಟ್ಟವರ ಕೈಯಲ್ಲಿ ಸಿಕ್ಕರೆ ಕೆಟ್ಟ ಹಾದಿ ಹಿಡಿಯುತ್ತ ಅನ್ನೋದು ಮಾತನ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವತ್ತೇ ಹೇಳಿದ್ದಾರೆ. ಇವತ್ತು ಒಳ್ಳೆಯವರ ಕೈಯಲ್ಲಿ ಇತ್ತು ಇಲ್ಲಿವರೆಗೂ, ಆದ್ರೆ ಇತ್ತೀಚಿನ ದಿನಗಳಲ್ಲಿ ಇವತ್ತು ಕೆಟ್ಟವರ ಕಡೆ ನಮ್ಮ ಸಂವಿಧಾನ ಹೋಗಿ ಕುಂತಿದೆ ಅಂದ್ರೂ ಕೂಡ ತಪ್ಪಾಗಕ್ಕಿಲ್ಲ. ಅದಕ್ಕೆ ನಾವು ಭಾರತ ದೇಶದ ಪ್ರಜೆಗಳಾದ ನಾವು ಇದನ್ನ ಖಂಡಿಸದೇ ಇದ್ರೆ, ಇವತ್ತು ನಾವು ಇದನ್ನ ಧಿಕ್ಕರಿಸದೇ ಇದ್ರೆ ನಾವು ಪ್ರಜೆಗಳ ಆಗೋದಕ್ಕೂ ಕೂಡ ಅರ್ಹ ಆಗ್ತೀವಿ ಇಲ್ಲ ಅನ್ನೋದನ್ನ ನಾವು ಅರಿವಿಟ್ಟುಕೊಂಡು ನಡೆಯುವಂತ ಕೆಲಸ ನಾವು ಮಾಡಬೇಕಾಗತ್ತೆ. ಆದ ಕಾರಣ ನಾವೆಲ್ಲರೂ ಕೂಡ ಭಾರತ ದೇಶದ ಪ್ರಜೆಗಳು, ನಾವು ಪ್ರಜೆಗಳಾಗಿ ಸಂವಿಧಾನದ ಒಂದು ಏನು ನಾವು ಇದೀಗ ತಾನೇ ಸಂವಿಧಾನದ ಪೀಠಿಕೆಯನ್ನು ಓದಿದ್ವಿ, ಪ್ರಿಯಾಂಬಲ್ ಅಲ್ಲಿ. ಅದರಲ್ಲಿ ಏನಿದೆ, ನಾವು ನಮಗಾಗಿ ನಾವು ನಮ್ಮನ್ನ ಅರ್ಪಿಸಿಕೊಂಡಂತ ಒಂದು ಪವಿತ್ರವಾದ ಸಂವಿಧಾನ. ಅದಕ್ಕೆ ಜನರಿಗಾಗಿ, ಜನರಿಗೋಸ್ಕರ, ಜನರಿಗೆಂದು ಎನ್ನುವ ಒಂದು ಪವಿತ್ರವಾದ ಸಂವಿಧಾನವನ್ನ ರಕ್ಷಣೆ ಮಾಡುವಂಥದ್ದು ಭಾರತ ದೇಶದ ಪ್ರತಿಯೊಬ್ಬ ಪ್ರಜೆ ಆದ ಕರ್ತವ್ಯ. ಆದ ಕಾರಣ ಈ ಸಂವಿಧಾನವನ್ನ ರಕ್ಷಣೆ ಮಾಡುವಂಥದ್ದು, ಈ ಸಂವಿಧಾನವನ್ನ ಉಳಿಸುವಂಥದ್ದು ನಾವೆಲ್ಲರೂ ಜವಾಬ್ದಾರಿಯನ್ನ ಹೊರಬೇಕು ಅನ್ನೋ ಮಾತನ್ನು ಕೂಡ ನಾನು ಈ ಒಂದು ವೇದಿಕೆ ಮುಖಾಂತರ ತಮ್ಮೊಡನೆ ಹಂಚಿಕೊಂಡು ಈ ಸಂವಿಧಾನವನ್ನ ನಾವು ರಕ್ಷಣೆ ಮಾಡಲೇಬೇಕು, ಈ ಸಂವಿಧಾನವನ್ನು ನಾವು ಉಳಿಸಲೇಬೇಕು. ಅದಕ್ಕೆ ನಾವು ಬದ್ಧತೆಯಂತ್ರ ನಡಿಬೇಕು ಅನ್ನೋ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತೇನು ಈ ಒಂದು ಇಳಕಲ್ ತಾಲೂಕಿನ ಆಡಳಿತದ ನಮ್ಮ ದಂಡಾಧಿಕಾರಿಗಳು, ನಮ್ಮ ಇಲಾಖೆಯ ಅಧಿಕಾರಿಗಳು ಸೇರಿಕೊಂಡು ಈ ಧ್ವಜಾರೋಹಣ ಕಾರ್ಯಕ್ರಮವನ್ನ ಇವತ್ತು ಬಹಳ ಅತ್ಯಂತ ಯಶಸ್ವಿಯಾಗಿ ಇವತ್ತು ನೆರೆದು ಬಂದಿದೆ. ನಾನು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಇವತ್ತು ಒಂದು ಮಾತನ್ನ, ಕಿವಿ ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ತಾವೆಲ್ಲರೂ ಭಾರತೀಯ ಪ್ರಜೆಗಳು. ಪ್ರಜೆಗಳಾದಂಥ ತಾವು ಈ ದೇಶದ ಕೀರ್ತಿ ಘನತೆಯನ್ನು ಹೆಚ್ಚಿಸುವಂತ ನಿಟ್ಟಿನಲ್ಲಿ ಯಾವುದೇ ಸಂದರ್ಭ ಬಂದರೂ ಕೂಡ ಸಂವಿಧಾನಕ್ಕೆ ನಾವು ಗೌರವವನ್ನ ತರುವಂತ ಕೆಲಸ ನಾವೆಲ್ಲರೂ ಕೂಡಿ ಮಾಡೋಣ. ಆ ಸಂವಿಧಾನಕ್ಕೆ ನಾವೆಲ್ಲರೂ ಕೂಡ ಬದ್ಧಾಗಿ ಇರೋಣ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೊಮ್ಮೆ ಎಲ್ಲರಿಗೂ ಕೂಡ 77ನೆಯ ಈ ಗಣರಾಜ್ಯೋತ್ಸವದ ಶುಭಾಶಯಗಳನ್ನು ಕೋರಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.